ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುವರ್ಣ ಕುಲಕರ್ಣಿ, DHO Bagalkot. ನನ್ನ ಜೊತೆ ಡಾಕ್ಟರ್ ದಯಾನಂದ್ ಕರಣ್ ಅವರು ಇದ್ದಾರೆ, FW officer Bagalkot, ಮತ್ತು ಡಾಕ್ಟರ್ ಮಲ್ಗಾಣ್ ಇದ್ದಾರೆ, DHO Mudhol. ನಾವು JDTV 24x7 news ಸಹಯೋಗದಿಂದ ಒಂದು ಸ್ಟಿಂಗ್ ಆಪರೇಷನ್ ಪ್ಲಾನ್ ಮಾಡಿದ್ವಿ. ಸ್ಟಿಂಗ್ ಆಪರೇಷನ್ ನಾವು ಆಲ್ಮೋಸ್ಟ್ ಒಂದು 8-10 ದಿವಸದಿಂದ ಪ್ಲಾನ್ ಮಾಡಿದ್ವಿ. ಸೊ ಇದು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಗಮನಕ್ಕೆ ಬಂದಿತ್ತು, ಮಲ್ಗಾಣ್ ಸರ್ ಗಮನಕ್ಕೆ ಬಂದಿತ್ತು. So with their support and ನಮ್ದು ಗೋ ಹೆಡ್ ಇಂದ ಒಂದು ಸ್ಟಿಂಗ್ ಆಪರೇಷನ್ ಮಾಡಿದ್ರು. ಆ ಸ್ಟಿಂಗ್ ಆಪರೇಷನ್ ಏನ್ ಮಾಡಿದ್ರು, ನಾವು 4ನೇ ತಾರೀಕಿನಿಂದ ಒಂದು ವಾರದಿಂದನೇ ಇದು ಪ್ರಕ್ರಿಯೆ ಇತ್ತು. 4ನೇ ತಾರೀಕಿಗೆ ಆ ಒಬ್ಬ ಗರ್ಭಸ್ಥ ಸ್ತ್ರೀ ನಾಲ್ಕನೇದು ಹೊಟ್ಲೆ ಇದ್ಲು. ಆ ಹೊಟ್ಲೆ ಇದ್ದಕ್ಕಿಗೆ ಮೂರು ಜನ ಹೆಣ್ಮಕ್ಳಿದ್ರು. ಇದು ನಾಲ್ಕನೇ ಪ್ರೆಗ್ನೆನ್ಸಿ. ಈ ಪ್ರೆಗ್ನೆನ್ಸಿಗೆ ಮತ್ತೆ ಆಕೆಗೆ ಇದು ಹೆಣ್ಣಾಗ್ತದೇನೋ ಅಂತ ಹೇಳಿ ಸಂಶಯ ಇದ್ದು ಅದನ್ನ ಒಂದು ಸ್ಕ್ಯಾನ್ ಸೆಂಟ್ರಿಗೆ ಹೋದ್ರು. ಸ್ಕ್ಯಾನ್ ಸೆಂಟರ್ಗೆ ಹೋಗಿ 30/8, 30/8/2024ಗೆ ಧನ್ವಂತರಿ ಸ್ಕ್ಯಾನ್ ಸೆಂಟರ್ ಮಾಲಿಂಗ್ಪುರ್ ಅಲ್ಲಿ ಹೋದಾಗ ಅವರು ಹೇಳಿದ್ರು ಅಂತ ಹೇಳಿ ಅವ್ರ ಕಡೆಯವ್ರು ಹೇಳಿದ್ರು. ಆಮೇಲೆ ಅಲ್ಲಿ ಹೋಗಿ 4ನೇ ತಾರೀಕಿಗೆ ಪಾಟೀಲ್ ಹಾಸ್ಪಿಟಲ್ ಮಾಲಿಂಗ್ಪುರ್ ಅಲ್ಲಿ ಹೋಗಿ 4ನೇ ತಾರೀಕಿಗೆ ಅಡ್ಮಿಟ್ ಆಗಿ ಅಲ್ಲಿ ಟರ್ಮಿನೇಟ್ ಆಯ್ತು. ಸೊ ಇದು ನಮ್ಮ ಗಮನಕ್ಕೆ ಬಂದದ. ನಾವು ಪಾಟೀಲ್ ಹಾಸ್ಪಿಟಲ್ ಈಗಾಗಲೇ ನಿನ್ನೆ ವಿಸಿಟ್ ಮಾಡೀವಿ. ವಿಸಿಟ್ ಮಾಡಿ OT ರಾತ್ರಿ ಇನ್ ರಾತ್ರಿನೇ ವಿಸಿಟ್ ಮಾಡೀವಿ. ಇದು ನಮ್ಮ ಗಮನಕ್ಕೆ ಅವ್ರು ಯಾವಾಗ ಸ್ಟಿಂಗ್ ಆಪರೇಷನ್ ಅವ್ರು ನಮ್ಮ ಗಮನಕ್ಕೆ ತಗೊಂಡ್ ಬಂದ್ರು, ವಿತ್ ಆಲ್ ಪ್ರೂಫ್ಸ್ ನಾವು we have gone ahead. ನಾವು OT, labour room ಮತ್ತು ಸ್ಕ್ಯಾನ್ ರೂಮ್ ಅನ್ನು ಈಗ ಕ್ಲೋಸ್ ಮಾಡಿದ್ದೀವಿ. ಮತ್ತೆ ಇದನ್ನ ನಾವು DC, CO, ನಮ್ಮ ಸ್ಟೇಟ್ ಲೆವೆಲ್ನವ್ರಿಗೂ ಇನ್ಫಾರ್ಮೇಶನ್ ಅದ, ಮಕ್ಕಳ ರಕ್ಷಣಾ ಆಯೋಗದವರಿಗೂ ಅದ. ನಾವು ಮತ್ತೆ ನೆಕ್ಸ್ಟ್ ಇನ್ನು ಧನ್ವಂತರಿ ಹಾಸ್ಪಿಟಲ್, ಧನ್ವಂತರಿ ಸ್ಕ್ಯಾನ್ ಸೆಂಟರ್ ವಿಸಿಟ್ ಮಾಡ್ತೀವಿ. ಮಾಡಿ ಇದು ಇನ್ನು ಪ್ರಕ್ರಿಯೆ ಜಾರಿ ಇರ್ತದ. ನಮ್ಮ DC ಮೇಡಮ್ದು, CO ಸರ್ದು ಎಲ್ಲಾರು ಪರ್ಮಿಷನ್ ತಗೊಂಡು ಸರ್ಕಾರದಲ್ಲಿಂದ ಏನ್ ಪ್ರೊಸೀಡಿಂಗ್ಸ್ ಮಾಡಬೇಕು ಕಾನೂನು ರೀತಿ ಅದನ್ನ ಮುಂದುವರಿಸ್ತೀವಿ. ನಾನು ಇದು ಎಲ್ಲರಿಗೂ ಇನ್ನೊಂದು ಕೇಳ್ಕೊಳ್ಳೋದೇನಂದ್ರ, ಈಗ JBTV 24x7 ನ್ಯೂಸ್ನವರು ಒಂದು ಸಾಮಾಜಿಕ ಕಳಕಳಿಯಿಂದ ನಮ್ಮ ಮುಂದೆ ಬಂದು ನಮಗ್ ಹೆಲ್ಪ್ ಮಾಡಿ ಇದೊಂದು ಪಿಡುಗನ್ನ ನಮ್ಮ ಸಮಾಜದಿಂದ ತೆಗಿಲಿಕ್ಕೆ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಯಾರಿಗೇ ಏನೋ ಇನ್ಫಾರ್ಮೇಶನ್ ಬಿತ್ತಂದ್ರು ನಮ್ಮ ತನ ತಂದ್ರೆ ಅಂದ್ರ ನಾವು ಒಂದು ಸ್ಟಿಂಗ್ ಆಪರೇಷನ್ ಮಾಡ್ತೀವಿ. ಯಾಕೆ ಇದನ್ನೊಂದು ನಾವು ಹೆಣ್ಣು ಗಂಡು ಅನ್ನೋದೊಂದನ್ನ ತೆಗೆದ್ ಬಿಡೋಣ. ಯಾಕಂದ್ರ ನಮ್ದು 1,000 ಪಾಪ್ಯುಲೇಷನ್ಗೆ 1,000 ಗಂಡು ಮಕ್ಳಿಗೆ 958 ಹೆಣ್ಮಕ್ಳಿದಾರೆ. ಸೊ ಇದು ನಾನೇ ಇಲ್ಲಿ ಕೂತ್ ಹೇಳ್ಬೇಕಂದ್ರ save girl child. Thank you.